ಕರ್ನಾಟಕದಲ್ಲಿ ಸೈಬರ್ ಅಪರಾಧಗಳನ್ನು ತಡೆಗಟ್ಟುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ಮಹತ್ವದ ಹೆಜ್ಜೆ ಇಡೋದಕ್ಕೆ ಸಿದ್ಧವಾಗಿದೆ. ರಾಜ್ಯದಲ್ಲಿ ಸೈಬರ್ ಕಮಾಂಡೋ ಸೆಂಟರ್ಗಳನ್ನು ಸೃಷ್ಟಿಸಲು ಸರ್ಕಾರ ನಿಯಮ ರೂಪಿಸ್ತಾ ಇದೆ. ಈ ಬಗ್ಗೆ ಖುದ್ದು ಗೃಹ ಸಚಿವ ಪರಮೇಶ್ವರ್ ಅವರೇ ಟಿವಿ ನೈನ್ಗೆ ಮಾಹಿತಿ ನೀಡಿದ್ದಾರೆ.
ಕರ್ನಾಟಕದಲ್ಲಿ ಸೈಬರ್ ಅಪರಾಧಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರುತ್ತಿದೆ. ಇದನ್ನ ನಿಯಂತ್ರಿಸಲು ಪೊಲೀಸರು ಅನೇಕ ಕ್ರಮಗಳನ್ನ ಕೈಗೊಳ್ಳುತ್ತಿದ್ರೂ ಸೈಬರ್ ವಂಚಕರು ಹೊಸ ಹೊಸ ತಂತ್ರಗಳನ್ನ ಬಳಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಕೂಡ ಸೈಬರ್ ಕಮಾಂಡೋ ಸೆಂಟರ್ ಸ್ಥಾಪಿಸುವ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿದೆ.
ಸೈಬರ್ ಕ್ರೈಮನ್ನು ಹತೋಟಿಗೆ ತರೋದಕ್ಕೋಸ್ಕರನೇ ಅದಕ್ಕೆ ಒಂದು ಸಪ್ರೇಟು ವರ್ಟಿಕಲನ್ನು ಕ್ರಿಯೇಟ್ ಮಾಡ್ತೀವಿ. One one of the D G P D G P cyber crime ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿದ್ದು. ಅದಕ್ಕೆ ಈಗಾಗಲೇ ಕೆಲಸ ನಡೀತಾ ಇದೆ. Pranab Mohanty ಅವರು ಅವರನ್ನು ನೇಮಕ ಮಾಡಿದ್ದೇವೆ. ಅವರು ಈಗ ಅದನ್ನು ಹೆಡ್ ಮಾಡ್ತಾರೆ.
ಸರ್ಕಾರದ ಉದ್ದೇಶಿತ ಯೋಜನೆ ಪ್ರಕಾರ ಸೈಬರ್ ಅಪರಾಧಗಳ ತನಿಖೆಗಾಗಿ ವಿಶೇಷ ತಾಂತ್ರಿಕ ಘಟಕ ಸ್ಥಾಪನೆಗೆ ಆದ್ಯತೆ ನೀಡಲಾಗುತ್ತೆ. ಇದು ಎಲ್ಲಾ ಪೊಲೀಸ್ ಠಾಣೆಗಳೊಂದಿಗೆ ಸಮನ್ವಯ ಸಾಧಿಸಿ ಸಮಗ್ರವಾಗಿ ಅಪರಾಧಗಳನ್ನ ನಿಭಾಯಿಸಲು ಸಹಾಯ ಮಾಡುತ್ತೆ. ಅಲ್ಲದೆ ಸೈಬರ್ ತಜ್ಞರು ಮತ್ತು ಪೊಲೀಸರಿಗೆ ತರಬೇತಿ ಹಾಗೂ ಸೈಬರ್ ಫೊರೆನ್ಸಿಕ್ ಲ್ಯಾಬ್ಗಳನ್ನ ಬಲಪಡಿಸುವುದು ಸರ್ಕಾರದ ಪ್ರಮುಖ ಗುರಿಗಳಾಗಿವೆ.
ಒಟ್ಟಾರೆ ಸೈಬರ್ ಕ್ರೈಮ್ಸ್ ಏನು ಜಾಸ್ತಿ ಆಗ್ತಾ ಇದೆ ದಿನೇ ದಿನೇ, ಕರ್ನಾಟಕದಲ್ಲಿರ್ಬೋದು ಅಥವಾ ಇಡೀ ದೇಶದಲ್ಲಿರ್ಬೋದು. ಕರ್ನಾಟಕದ ಮಟ್ಟಿಗೆ ಅದನ್ನು ಹತ್ತಿಕ್ಕುವಂಥ ರೀತಿಯಲ್ಲಿ ನಾವು ಏನೆಲ್ಲ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀವಿ.
ಇಡೀ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಇದು ಕಾರ್ಯನಿರ್ವಹಿಸುತ್ತಾ ಅಥವಾ ಬೆಂಗಳೂರನ್ನು ಫೋಕಸ್?
ಇಲ್ಲ, ಎಲ್ಲ ಎಲ್ಲ ಜಿಲ್ಲೆಗೆ ಎಲ್ಲ ಜಿಲ್ಲೆಗೆ ಇರುತ್ತೆ. ಇಡೀ ದೇಶದಲ್ಲಿ ಮೊದಲನೇದಾಗಿ ನಮ್ಮ ರಾಜ್ಯದಲ್ಲೇ ಮಾಡೋದಕ್ಕೆ ನಾವು ಹೊರಟಿದ್ದೇವೆ. ನಮ್ಮಲ್ಲಿ ಒಂದು ಸಿಸ್ಟಮನ್ನು ಡೆವಲಪ್ ಮಾಡಿದ ಮೇಲೆ ನಾವು ಬಹುಶಃ ಅದು ಕಂಟ್ರೋಲಿಗೆ ತಗೊಳ್ಳುತ್ತೆ ಅಂತ ಹೇಳಿ ಅನಿಸುತ್ತೆ.
ಯಾವಾಗ ಇದು ಜಾರಿಗೆ ಆಗ್ಬೋದು ಅಂತ, ಯಾವಾಗ ಸೆಂಟರ್ಗಳನ್ನು?
ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. We have already started.
ಇನ್ನು ಈ ಕಮಾಂಡೋ ಸೆಂಟರ್ಗೆ ಡಿಜಿಪಿಯಾಗಿ Pranab Mohanty ಅವರನ್ನ ನೇಮಕ ಮಾಡಲಾಗಿದೆ.
ನಮ್ಮ ಪೊಲೀಸ್ ಕಂಪ್ಯೂಟರ್ ವಿಂಗ್ ಅಥವಾ ಎಸ್ ಸಿ ಆರ್ ವಿ ಅಂತ ಇತ್ತು, ಅದು ಈಗ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ವಿಂಗ್ ಅಂತ ಕೆಲಸ ಮಾಡ್ತಾ ಇದೆ. ಸೈಬರ್ ಕಮಾಂಡ್ ಯಾವುದಿದೆ ಹೆಡ್ ಕ್ವಾರ್ಟರ್ಸಲ್ಲಿ, cyber D G cyber command ಕೆಳಗಡೆ ಒಬ್ಬ ಸೆಕೆಂಡ್ ಇನ್ ಕಮಾಂಡ್, ಇನ್ನೂ ಒಂದು ಥರ್ಡ್ ಲೇಯರಲ್ಲಿ ಕೆಲವು ಎಸ್ ಪಿಸ್ ಅದ ಇದ್ದಾರೆ. ಎಸ್ ಪಿಸ್ ಬೇರೆ ಬೇರೆ ಕೆಲಸ ನೋಡ್ತಿರ್ತಾರೆ. ಸೊ ಮತ್ತೆ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಆಫೀಸರ್ ಅಂದರೆ ನಾವು ಸೈಬರ್ ಸೆಕ್ಯೂರಿಟಿನೂ ನೋಡ್ಕೊಳ್ತೀವಿ. ಅಂದರೆ ಡೇಟಾ ಬ್ರೀಚಸ್ ಆಗಲಿ ಅಥವಾ ಯಾರ್ದು ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಅಟ್ಯಾಕ್ ಆಗಲಿ, ಆಡಿಟ್ ಆಗಲಿ, ಇವೆಲ್ಲ ಬೇರೆ ಥರದ್ದು. ಇವೆಲ್ಲ ಯಾವ್ದು ನಾವು ಹೇಳ್ತಾ ಇದ್ದೀವಿ, ಅದು ಕರ್ನಾಟಕ ಸೈಬರ್ ಸೆಕ್ಯೂರಿಟಿ ಪಾಲಿಸಿ ಅಂತ ಒಂದು ಡಾಕ್ಯುಮೆಂಟ್ ಬಂದಿದೆ ಇಪ್ಪತ್ತ್ಮೂರರಲ್ಲಿ. ಅದ ಪ್ರಕಾರ ಸರ್ಕಾರ ಇದನ್ನು ರಚಿಸಿತು.
ಕೇಂದ್ರ ಸರ್ಕಾರ ರಾಷ್ಟ್ರೀಯ ಮಟ್ಟದಲ್ಲಿ ಇಂತಹ ಕೇಂದ್ರವನ್ನ ಸ್ಥಾಪಿಸುವ ಯೋಜನೆಯಲ್ಲಿರುವಾಗ ಕರ್ನಾಟಕ ಸರ್ಕಾರವು ರಾಜ್ಯ ಮಟ್ಟದಲ್ಲಿ ಸೈಬರ್ ಅಪರಾಧ ಮುಕ್ತ ರಾಜ್ಯದ ಗುರಿ ಸಾಧಿಸಲು ಮುಂದಾಗಿದೆ. ಈ ಕ್ರಮವು ರಾಜ್ಯದ ಜನರಿಗೆ ಹೆಚ್ಚು ಸುರಕ್ಷತೆಯನ್ನ ಒದಗಿಸುವ ನಿರೀಕ್ಷೆ ಇದೆ. Harish, T V nine, Bengaluru.